ಸೊ ಸ್ವಾಗತ ಸುಸ್ವಾಗತ my dear ಬಡಾಲಿಯನ್ಸ್. ನಾನಿಲ್ಲೇ ಬಂದಿದ್ದೆ ಬೆಂಗಳೂರು. ನೋಡ್ರಿ ನೋಡ್ರಿ ನೋಡ್ರಿ, ಎಲ್ಲಿ ನೋಡ್ರಿ ಗಿಡಗಳು ನೋಡ್ರಿ. ಹಾಂ, ಗುಲ್ಮೋಹರ್ ಅಂತ. ಸೊ ಇಲ್ಲಿ ಸಿಗರೇಟ್ ಬಿಗರ್ ಬಿಗ್ಲತ್ತಾರ, ಈ ಕಡೆ ಹಿಕ್ಕೊಂಬರ್ ಹಿಕ್ಕೊಲತ್ತಾರ, ಅಲ್ಲ ಕಡ್ಡಿ ಹಾಕೊಂಬರ್ ಹಾಕೊಲತ್ತಾರ. ಇಂಟರ್ವ್ಯೂ ಕೊಟ್ಟ. ಸೊ ಏನೋ ರಿಟರ್ನ್ನಾಗ ಬರ್ಸ್ರಿ, ರಿಟರ್ನ್ದಾಗ ಬರ್ದ ಹಂಗ ಹಿಂಗ ಬರ್ದು ಇಂಗ್ಲೀಷ್ ಸ್ವಲ್ಪ ಸ್ವಲ್ಪ ಮ್ಯಾನೇಜ್ ಮಾಡ್ದೆ. ಸೊ ಅಲ್ಲಿ ಅಂದರು ನಿಮ್ಗೆ if in case of you selected we will call you ಅಂತಂದ್ರು. ಓಕೆ ಅಂತ ಹೊರಗೆ ಬಂದೆ. ಸೊ ಹೊರಗೆ ಬಂದು ಕಾಲ್ ಮಾಡಿದ್ರು you selected ಅಂತ. ಸೊ ನಾನು ಸೆಲೆಕ್ಟ್ ಆಗಿದ್ದೀನಿ, okay. I don't know how to manage English bro. So ಇದು ಇಲ್ಲೇ ಬಂದಿನಿ. ಇದು ಯಾವ ಏರಿಯಾ ಅಂತಂದ್ರೆ ಇಂದಿರಾನಗರ್ ಅಂತ್ರಿ ಬಂದಿದ್ದಂಗೆ. ಸೊ ನೋಡಿ ಖುಷಿ ಐತ್ರಿ ನನಗೆ ಬೆಂಗಳೂರು. ಖುಷಿ ಏನಿಲ್ಲ, ನಂಗೆ ಬೆಂಗಳೂರು ಗಿಡಗಳು ನೋಡೋದು ಭಾಳ ಖುಷಿ ಐತ್ರಿ. ಇಂಥ ಅಂಕಲ್ I love you ಹೇಳ್ಬೇಕ್ರಿ, ಅವರು ಖುಷ್ ನಾವು ಖುಷ್. ಸೊ ಹಂಗೆ ಬರ್ತಾ ಬರ್ತಾ ನಮ್ಮ ಇಂಟರ್ವ್ಯೂ ಕೊಡಕ್ಕೆ ಒಂದು ಹುಡುಗಿನೂ ಬಂದಳು. ಸೊ ಅವಳಿಗೂ ಮಾತಾಡಿದೆ, ಸ್ವಲ್ಪ ಖುಷಿ ಆಯಿತು. ಫಸ್ಟ್ ಟೈಮ್ ಹುಡುಗಿ ಜೊತೆ ಇಂಗ್ಲೀಷ್ದಾಗ ಮಾತಾಡ್ದೆ, ಇಲ್ಲ ಅಂದ್ರೆ ಮೊದಲೆಲ್ಲ ಮಾತಾಡಿದಿಲ್ಲ ರೀ. ಸೊ ನಮ್ಮ ಕಡೆ ಎಲ್ಲ ಜಾಸ್ತಿ ಇಂಗ್ಲೀಷ್ದಾಗ ಮಾತಾಡಿಲ್ಲ, ಕಲ್ಸೇ ಇಲ್ಲ. ಬಟ್ ಇವಾಗ ಹೆಂಗೆ ಮ್ಯಾನೇಜ್ ಮಾಡ್ಬೇಕಂತ ಗೊತ್ತಿಲ್ಲ. So guys focus on communication skills, ಆಯಿತಾ? ಸೊ ನೋಡ್ರಿ ಹೆಂಗದ ಇದೆಲ್ಲ ಹೋಟೆಲ್ ಎಲ್ಲ. ಅಂಕಲ್ ನೋಡ್ರಿ, ತಂದೆ ಓವನಾಗ ಬಿಸ್ನೆಸ್ ಮಾಡತ್ತಾರ ತೆಂಗಿನ ನೀರ್ದು. ಒನ್ ತೆಂಗಿನ ಅಂಕಲ್ ಹೆಂಗೆ ಹೆಸರು ಹೆಂಗೆ ಹಂಗೆ 50? ಅಲ್ಲಿ ನಾ ಕೇಳಿದ್ರಲ್ಲಿ 45 ಇತ್ತು, ಇಲ್ಲಿ 50. ಈಗ ಹೆಂಗೆ ಇದು ಹೊಡೆದು ಹೊಡೆದಿನೇ ಕೈ ಹಿಂಗೆ ಸ್ಟ್ರಾಂಗ್ ಆಗ್ಯಾವ ನೋಡ್ರಿ ನಿಮ್ದೆಲ್ಲ. ಎಲ್ಲ ಹೆಂಗೆ ನೋಡ್ರಿ ಫಿಟ್ ಇದ್ರಿ ಫುಲ್. ಹಾಂ ಅಂಕಲ್ ಮ್ಯಾರೇಜ್ ಆಗಿಲ್ರಿ ಇನ್ನ. ಅಷ್ಟೇ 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 ಅಷ್ಟೇ. ಎರಡೇ ದಿವಸ ನೇಹಾ ನೇಹಾ ಅಂತ 2 ದಿವಸ ಬಡ್ದಾಡಿದ್ರು. ಆಮೇಲೆ ಯಾರ ಕೆಲಸ ಅವ್ರಿಗೆ? ಯಾ ತನ್ನ ಬೆಳೆ ಬೇಯಿಸೋಕ್ಕೋಸ್ಕರನೇ ಹೋರಾಟ ಮಾಡೋದು ಇಲ್ಲಿ. ಯಾವ ಸೊಳೆ ಮಕ್ಕಳು ಎದ್ರ ಸಲುವಾಗಿ ಮಾಡ್ತಾರೆ. ಅಲ್ಲಿ ಬೆಳಗಿಲ್ರಿ ಬ್ಯಾನರ್ ಅಷ್ಟೇ ನೇಹಾ ಅಂತ. ಸೊ ಸ್ಟ್ರೀಟ್ಗಳು ನೋಡ್ರಿ, ಸ್ಟ್ರೀಟ್ಗಳು ಹೆಂಗೆ ನೋಡ್ಕೋತ ಹೋದ್ರೆ ಬ್ಯಾಗ್ ಇಟ್ಟೋಗ್ಯಾರ ಯಾರೋ ಕೈಲಿ, ಯಾರೋ ತೊಗೊಂಡೋದ್ರೆ ಅಂದ್ರೆ ಮಾಡ್ತೀರಿ. ನಂಗೆ ಶಿವಾಜಿನಗರ ಹೋಗೋದು ಇಂದಿರಾನಗರಿಂದ. ಸೊ ಬಸ್ ಇಲ್ಲಿ ಇರ್ತಾವಂತ ಗೊತ್ತಿದ್ದಿಲ್ಲ, ಒಬ್ರಿಗೆ ಕೇಳ್ದೆ ಹೇಳಿದ್ರು ಇಲ್ಲಿ ಇರ್ತಾವಂತ ಬಸ್. ಆ್ಯಕ್ಚುಲಿ ಇಲ್ಲ ಬಸ್ ಬರ್ತೀರಿ ಶಿವಾಜಿನಗರ, ಅಲ್ಲಿ ಹತ್ಕೊಂಡು ಹೋಗ್ಬೇಕು. ಬಾಯೆಲ್ಲ ಡ್ರೈ ಆಗಿದೆ, ಕುಡಿಬೇಕಂದ್ರೆ ಹಾಫ್ ಲೀಟರ್ ವಾಟರ್ ಬಾಟಲ್ ಸಿಗ್ಲತ್ತಿಲ್ರಿ. ಸೊ ಇಲ್ಲೇ ಬಸ್ ಸ್ಟಾಪ್ ಇಟ್ಕೊಂಡು ನಾ ಅವ್ರಿಗೆ ಇವ್ರಿಗೆ ಕೇಳಿದೆ, ಎಲ್ಲಿ ಹೋಗುತ್ತೆ ಎಲ್ಲಿ ಬರುತ್ತೆ, ಎಲ್ಲಿ ಹೋಯ್ತು ಎಲ್ಲಿ ಬರುತ್ತೆ, ಎಲ್ಲಿ ಹೋಯ್ತು ಎಲ್ಲಿ ಬರುತ್ತೆ ಬಸ್. ಏಕ ಹೆಂಗೆ ಬರ್ತಾರೆ ನೋಡ್ರಿ ಇಲ್ಲಿ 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 ಇಲ್ಲಿ. ಇದು ನೋಡ್ರಿ ಬೆಂಗಳೂರದು ಶಿವಾಜಿನಗರ. ಶಿವಾಜಿನಗರದಾಗ ಬಂದೇನ್ರಿ. ಇಲ್ಲಿ ಯಾವುದೇ ರೀತಿ ಹುಡುಗಿಯರಿಗೆ ಏನು ಕಮ್ಮಿ ಇಲ್ಲ, ಅಂಟಿಗಳಿಗೆ ಏನು ಕಮ್ಮಿ ಇಲ್ಲ, ಕಮ್ಮಿ ಅವರಿ ಅಂಟಿಗಳಿಗೆ, ಬಟ್ ಹುಡುಗಿಯರಿಗೆ ಏನು ಕಮ್ಮಿ ಇಲ್ಲ. ಮಿಡ್ಡಿ ಚಡ್ಡಿ ಎಲ್ಲ ಹಾಕ್. ಏಕ ನೋಡ್ರಿಕ, ಈ ಬಸ್ಸಿಗೆ ಹೋಗ್ಬೇಕ್ರಿ ನಾ. ಇದು ಬಸ್ ಹೋಯ್ತೋ ಇಲ್ಲ ಗೊತ್ತಿಲ್ಲ. ಏನಿಲ್ರಿ, ನೀವು ಅನ್ಸ್ರಿ ಇಲ್ಲಿ ನೋಡಿದ್ರಿ ಅಂತಂದ್ರೆ ನಮಗ ಯಾಕಪ್ಪ ದೇವ್ರೆ ಹಳ್ಳಿ ಊರಾಗ ಇಟ್ಟಿ ನಾವು ಜಲ್ದಿ ಕರ್ಸ್ಕೊಂಡ್ಬಿಡು ಸಿಟಿಗೆ ಅಂತ ಅನಿಸ್ತದ್ರಿ ನಿಮಗೆ. ಅದು ಎಂದ ಕಾಣಲ್ಲ ಗಂಧ ಕಂಡಿನಾಗ ಆಗ್ತದ್ರಿ. ಅಣ್ಣ ಕೆಲಸ ಮಾಡ್ಲಾ ಬಂದ ನೋಡ್ರಿ, ಅಣ್ಣ ಕೆಲಸ ಮಾಡ್ಲಾ ಬಂದಿರಿ, ಮಾತಾಡಲ್ರಿ. ಸೊ ಬೆಳಗ್ಗೆಯಿಂದ ಪ್ಲಾಸ್ಟಿಕ್ ಯೂಸ್ ಮಾಡ್ಬಿಡ ಅಂತೀನಿ ರೀ, ಬಟ್ ಎಮರ್ಜೆನ್ಸಿ ಮಾಡೋಕ್ಕೇನು ಇಲ್ಲ. ಮಜ್ಜಿಗೆ ತೊಗೊಂಡಿನ ಒಂದು. ಬೆಳಗ್ಗೆಯಿಂದ ಬಂದು ಟಿಫಿನ್ ಮಾಡ್ದೆ ಅಷ್ಟೇ, ಒಂದು ಹನಿ ನೀರು ಕುಡ್ದಿಲ್ಲ ಬೆಳಗ್ಗೆಯಿಂದ. ಇಂಟರ್ವ್ಯೂ ಮುಗಿಸ್ಕೊಂಡು ಹೋಗಮಂತ. ಪ್ಲಾಸ್ಟಿಕ್ ಯೂಸ್ ಮಾಡ್ಬೇಡ ಅಂತೀನಿ, ಬಟ್ ಎಮರ್ಜೆನ್ಸಿ ಇದ್ದ ಮಾಡ್ಬೇಕು. ಅಂಟಿ ತೋರ್ರ ದುಡ್ಡು.
ಏನು ಮಾಡ್ಲದ್ರು ಡಸ್ಟ್ಬಿನ್ ಹಾಕೋ ಕೆಲಸ ಪಕ್ಕ ಮಾಡ್ತೇವೆ ನೋಡ್ರಿ. ಡಸ್ಟ್ಬಿನ್ ಹಾಕ್ಬೇಕ್ರಿ, ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು. ಮಾಡಿದ್ರೆ ಅಂತಂದ್ರೂ ಸ್ವಲ್ಪ ಅದಕ್ಕೆ ನೇಚರ್ದಾಗ ಬಿಸಾಡಬಾರ್ದು. ಎಲ್ಲಿ ಎಲ್ಲಿ ಕೇಳೋದು ಎಲ್ಲ ತಲ್ ಬಸ್ಸು, ಬಟ್ ಒಬ್ರು ಕರೆಕ್ಟಾಗಿ ಗೊತ್ತಿಲ್ಲ ಪರ್ಟಿಕ್ಯುಲರ್ ಆಗಿ. ಬಸ್ಸಿನ ಸಲುವಾಗಿ ಆ ಕಡೆಗೆ ತಿರುಗಾಡ್ದೆ ನಾವು ಹುಚ್ಚರಪ್ಲೆ. ಇಲ್ಲಿಂದ ಇಲ್ಲಿ ಬರಕ್ಕೆ 3:30 ಅಂದ್ರೆ ಒಂದಕ್ಕೆ ಬಿಟ್ಟಿದ್ದು 3:30 ಐತ್ರಿ. ಇವಾಗ ಯಾವಾಗ ಊಟ ಮಾಡ್ಲತ್ತೀನಿ, ರೈಸು ಸಾಂಬಾರು ಅವ ಎರಡು ಸಾಂಬಾರು ಕೊಟ್ಟಾರ್ರಿ, ಅನ್ನ ಸಾಂಬಾರು ತೊಗೊಂಡೇನಿ. ಹೊಟ್ಟೆ ಭಾಳ ಹಸು ಆಗ್ಲತ್ತವ್ರಿ. ಈಗ ಜೀವ ಬಂತು ನೋಡ್ರಿ. ಇದು ಮಿಲ್ಕ್ ಅಂತಂದ್ರೆ ಹಾಲು, MILK, CURD curd, ಮೊಸರು. ಮೀಸಿ ಬಾರಿ ಬಿಟ್ರಿ ನೋಡ್ರಿ.
ಕಾಲ್ ಲೀಟ್ರ್ ಇಲ್ಲ ಅಲ್ರಿ?
ಕಾಲ್ ಲೀಟ್ರ್ ಕೆಳಗೆ ಅದಾವೆ ನೋಡ್ರಿ, ಎಲ್ಲ ನೋಡ್ರಿ. ಮಜ್ಜಿಗೆ ಐತಿ ಕೇಳ್ರಿ, ಅವ್ರಿಗೆ ಕೊಡ್ತಾರೆ. ನಮ್ಮ ಸಾಯಿ ಕುಮಾರ್ಗೆ ಹಾಲು ಬೇಕಾಗ್ಯಾವ್ರಿ. ಅಣ್ಣ ಹಾಲು ಕೊಡ್ರಿ.
ಯಾವ ಹಾಲು ತೊಗೊಳಕ್ಕೆ
ನಿಮ್ದು ಹಾಲು ಕೊಡ್ರಿ, ನಿಮಗೆ ಬರ್ತಾವ ಹಾಲ. ಅಣ್ಣವ್ರನ್ನ ಹಾಲು ತಗೊಳಕ್ ಬಂದಾರ, ತಗೋರಿ ನಮಗೊಂದು ನಿಮಗೊಂದು.
ಯಾವ ರೀ ಹಾಲು?
ಹಾಂ ತಗೋರಿ, ದೊಡ್ಡ ತಗೋರಿ. ಕಿಲ ಅವಲ್ರಿ. ಹಾಂ ರೈಟ್. ಇದು ಮೊಸರು ಅದ, ಮೊಸರು ತಿಂತ್ರೆ. ನಮ್ಮ ಸಾಯಿ ಕುಮಾರ್ ಬೇಕಂದ್ರಿ ಹಾಲು. ಕುಂತು ಕುಂತು ಸಾಕಾಗಿ ಇವಾಗ ಬಂದನ್ರಿ ಬೇಕ್ರಿ ತಿಲ್ಲಕ್. ಇಲ್ಲಿ ಪಫ್ ನಾ ಬರದ ಬಂದಾಗ ಪಫ್ ಖಾಲಿ ಐತವ್ರಿ ಇಲ್ಲಿ. ಸೊ ಹೊಸದ
ಚಿಲ್ಲರ್ ಒಂದಿರ್ಲಿ ಮತ್ತ.
ಚಿಲ್ಲರ್ ಒಂದಿರಲ್ಲ, 5 ರೂಪಾಯಿ ಕಮ್ಮಿ ಇದೆ ಒಂದು ಚಾಕ್ಲೇಟ್ ಕೊಟ್ಟು ಕಳಿಸ್ತಾರೆ. ನಾವ್ ಇವಾಗ ಆಲೂ ಬನ್ ಆರ್ಡರ್ ಇಲ್ಲ ಕೊಡು ಅಂತ ಹೇಳಿದೆ, ಕೊಡ್ಲತ್ತ ನಾನು ಜರ ಗಡ್ಡ ಕಮ್ಮನ್ನ ಅಣ್ಣ ಸೈಡಿಗೆ. ಆಲೂ ಬನ್ ಟೇಸ್ಟ್ ನೋಡಮ್ರಿ, ತಿಂದಿಲ್ಲ, ಫಸ್ಟ್ ಟೈಮ್ ತಿಲ್ಲತೇನ. ಬಂತ್ ನೋಡ್ರದು ಆಲೂ ಬನ್. ಆಲೂ ಅದ ಒಳಗೆ
ಬರೇ ಆ ಬಾಲು ಅನ್ನ.
ಹೆಂಗದ?
ಸರಿ ಅದ.
ನಿನ್ನಪ್ಲೆ ಯಾಕ ಟೈಮ್ ಪಾಸ್ ನೋಡೋದು ನೋಡ್ರಿ. ಸೊ ಬ್ಯಾಚುಲರ್ ಲೈಫ್ ಹೆಂಗ್ ಗೊತ್ತಾ, ಇವಾಗ ಅಡಿಗೆ ಮಾಡ್ದೆ ನಾನು, ಕುಕ್ಕರ್ ಹಚ್ಚಿದ್ದ, ಬಟ್ ಕುಕ್ಕರ್ ಜಾಸ್ತಿ ಸೀಟಿ ಹೊಡ್ಲತ್ತಿತ್ತು. ಸೊ ಒಳಗೆ ನೀರು ಬರ್ತಾ ಇರಲಿಲ್ಲ. ಸೊ ನಾನು ಅನ್ಕೊಂಡೆ ಬ್ಲಾಸ್ಟ್ ಆಗುತ್ತೆ ನಾವು ಅಂತ ಕುಕ್ಕರೇ ಬಂದ್ ಮಾಡ್ಬಿಡ್ದೆ. ಫಸ್ಟ್ ಕುಕ್ಕರ್ ಬೇಳೆ ಮಾಡುವಾಗ ಎಲ್ಲ ಹಾಕಿದೆ, ಬಟ್ ಎಣ್ಣೆನೇ ಹಾಕಿರಲಿಲ್ಲ. 2 ಸೀಟಿ ಆದ್ಮೇಲೆ ಮತ್ತೆ ನೆನ್ಪು ಬಂತು ಎಣ್ಣೆ ಹಾಕ್ಬೇಕಂತ. ಮತ್ತೆ ಆಫ್ ಮಾಡಿ ಮತ್ತೆ ಕುಕ್ಕರ್ ಓಪನ್ ಮಾಡಿ ಮತ್ತೆ ಎಣ್ಣೆ ಹಾಕಿದೆ. ಸೊ ಅದಾಗಿದ್ಮೇಲೆ ಕುಕ್ಕರ್ 4 ವಿಸಿಲ್ ಹೊಡೆದ್ರು ಬೇಳೆನೇ ಬೆಂದಿಲ್ಲ ಏನು. ಸೊ ಹೆಂಗೆ ಹೆಂಗಾಗಿ ಹಂಗೆ ಊಟ ಮಾಡ್ತಾ ಇದ್ದೀನಿ. ಸೊ ಅನ್ನನೂ ಚೆನ್ನಾಗಿ ಬೆಂದೇ ಇಲ್ಲ, ಕುದ್ದೇ ಇಲ್ಲ. ಸೊ ಬೇಳೆನೂ ಚೆನ್ನಾಗಿ ಬೆಂದಿಲ್ಲ. ಸೊ ಎಣ್ಣೆ ಹೆಂಗೆ ಕಾಣ್ತಾ ಇದೆ, ಎಣ್ಣೆ ಕಾಣ್ತಾ ಇದೆ ಅಂತ ಎಣ್ಣೆ ಕೂಡ ಬೆಂದಿಲ್ಲ. ಸೊ ಇವಾಗ ಹಸಿವೆ ಆಗಿದೆ, ಹೊರಗೆ ಹೋದ್ರೆ ಆಗಲ್ಲ. ಸೊ ಒಳಗೆ ತಿಂದ್ರೆ ಹಿಂಗೆ.
ಅಷ್ಟೇ. ಬ್ಯಾಚುಲರ್ ಬಡವ ಅಂತ ಹೇಳ್ಕೋತಾ ಇಲ್ಲ. I am rich. ರಾಜನಂತೆ ಮೆರಿತೀನಿ, ರಾಜನಂತೆ ಇರ್ತೀನಿ. ಎಲ್ಲೇ ಬಡತನ ಅಂತ ಹೇಳ್ಕೋಬಾರ್ದು ಬ್ರೋ, ಆಯ್ತಾ? ಕಿಂಗ್, ನಿಮ್ಮ ತಾಯಿ ಒಂದು ರಾಜನನ್ನ ಜನ್ಮ ಕೊಟ್ಟಿದ್ದಾಳೆ, ನೀವು ರಾಜನ್ ಥರ ಇರಬೇಕು. ನನ್ನ ತಾಯಿನೂ ನನಗೆ ರಾಜನ್ ಥರ ಜನ್ಮ ಕೊಟ್ಟಿದ್ದಾಳೆ, ರಾಜನ್ ಥರ ಇರಬೇಕು. ಹೇಳ್ಕೊಬೇಡ, ಬಡತನ ಅಂತ ಹೇಳ್ಕೊಬೇಡಿ, ಅದೇ ರಾಟಿ ಬೀಳುತ್ತೆ.